ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಘಟನೆ ಖಂಡಿಸಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಮುಷ್ಕರ ಮಾಡಿತು. ಡಾಕ್ಟರ್ ಕೃಷ್ಣ ಬನ್ನದ್ ಜಮಖಂಡಿ ವತಿಯಿಂದ ಕಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ಐಎಂಎ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಬಂದ್ ಕರೆ ನೀಡಿದ ಹಿನ್ನೆಲೆಯಲ್ಲಿ ಜಮಖಂಡಿ ನಗರದಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು ಒಂದು ದಿನ ಹೊರರೋಗಿಗಳ ತಪಾಸಣೆ ಸ್ಥಗಿತ ಮಾಡಿ ಮುಷ್ಕರ ಹಮ್ಮಿಕೊಂಡಿದ್ದರು. ಇನ್ನು ಈ ಘಟನೆಯನ್ನು ಖಂಡಿಸಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕೃಷ್ಣ ಬನ್ನದವರು ಮಾಧ್ಯಮಗಳ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ದೇಶದಲ್ಲಿ ವೈದ್ಯಕೀಯ ಸಿಬ್ಬಂದಿಗಳಿಗೆ ರಕ್ಷಣೆ ಒದಗಿಸುವ ನಿಟ್ಟಿನಲ್ಲಿ ಕಾನೂನು ತರುವಂತೆ ಮನವಿ ಮಾಡಿಕೊಂಡರು. ವರದಿ ಭರತೇಶ್ ಪಾನಕ್ನವರ್, ಜಮಖಂಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಕೃಷ್ಣ ಬನ್ನದ್, ಮುಖ್ಯ ವೈದ್ಯಾಧಿಕಾರಿ, ಸಾರ್ವಜನಿಕ ಆಸ್ಪತ್ರೆ ಜಮಖಂಡಿ. ಇವತ್ತಿನ ಒಂದು ಬೃಹತ್ ವೈದ್ಯರ ಮುಷ್ಕರದ ಬಗ್ಗೆ ತಮಗೆಲ್ಲರೂ ಹೇಳಲು ಬಯಸುತ್ತೇನೆ. ಏನಂತಂದ್ರೆ, IMA, Indian medical association, ಇದು ದೆಹಲಿಯಿಂದ ಕರೆಕೊಟ್ಟ ಒಂದು ಮುಷ್ಕರ. ಏನಕ್ಕಪ್ಪ ಅಂದ್ರೆ, ಕೋಲ್ಕತ್ತಾದ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ವೈದ್ಯಕೀಯ ವಿದ್ಯಾರ್ಥಿಯನ್ನ ರೇಪ್ ಮಾಡಿ ಕೊಲೆ ಮಾಡಿದಾರೆ ಅಂತ ಹೇಳಿ ಅಲ್ಲಿ ಹೋರಾಟ ನಡೀತಾ ಇದೆ. ಸೊ ಅವರಿಗೆ ಬೆಂಬಲ ಕೊಡ್ಬೇಕಂತ ಹೇಳಿ ನಾವು ಎಲ್ಲ ಸಂಘಟನೆಗಳು, ಅಂದ್ರೆ ಐಎಂಎದವ್ರ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯ ವೈದ್ಯಾಧಿಕಾರಿಗಳ, ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘವೂ ಸಹ ಭಾಗವಹಿಸಿದೆ. ಸೊ ನಾವು ಕೇಂದ್ರ ಸಂಘದಿಂದ ಒಂದು ಕರೆ ಕೊಟ್ಟಿದ್ದಕ್ಕೆ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆವರೆಗೂ ಒಂದು ಮುಷ್ಕರದಲ್ಲಿ ಇರ್ತೀವಿ. ಆದರೆ ತುರ್ತು ಪರಿಸ್ಥಿತಿ, ತುರ್ತು ರೋಗಿಗಳಿಗೆ ಯಾವುದೇ ತೊಂದರೆಗಳನ್ನು ನಾವು ಮಾಡಿಕೊಟ್ಟಿಲ್ಲ. ಅಲ್ಲಿ ಕ್ಯಾಶುಯಾಲಿಟಿ ಎಲ್ಲ ವೈದ್ಯರು ಇದ್ದಾರೆ. 24 ಅವರ್ಸ್ ಕ್ಯಾಶುಯಾಲಿಟಿ ಸ್ಟಾರ್ಟ್ ಇರುತ್ತೆ. ಹೆರಿಗೆ ಆಯಿತು, ಸಿಸೇರಿಯನ್, ಸಾಮಾನ್ಯ ಹೆರಿಗೆ ಆಯಿತು, ಸಿಸೇರಿಯನ್ ಹೆರಿಗೆ ಆಯಿತು, ಇನ್ನಿತರ ಶಸ್ತ್ರಚಿಕಿತ್ಸೆಗಳನ್ನ ಮತ್ತೆ MLC ಕೇಸ್ಗಳನ್ನ, ಮರಣೋತ್ತರ ಪರೀಕ್ಷೆಗಳನ್ನ ನಾವು ಯಾವ ಬಂದ್ ಮಾಡಿಲ್ಲ, ಎಲ್ಲಾನು ನಡ್ಸ್ಕೊಂಡು ಹೋಗ್ತಾ ಇದೀವಿ. ಓನ್ಲಿ ರುಟೀನ್ OPDಗಳನ್ನ ಬಂದಿಟ್ಟಿದ್ದೀವಿ. ನಾಳೆ ಬೆಳಗ್ಗೆವರೆಗೆ ಮುಂದುವರೆಯುತ್ತೆ. ನಾಳೆ ಬೆಳಗ್ಗೆಯಿಂದ ಆಸ್ it is ನಮ್ಮ OPD run ಆಗುತ್ತೆ. ನಮ್ಮ ಒಂದು ಒತ್ತಾಯ ಏನಂತಂದ್ರೆ, ನಮ್ಮ ವೈದ್ಯಕೀಯ ವಿದ್ಯಾರ್ಥಿ ಅಂತಲ್ಲ, ಯಾವುದೇ ವಿದ್ಯಾರ್ಥಿಗೂ ಸಹ ನಮ್ಮ ದೇಶದಲ್ಲಿ ಇದೊಂದು ಕರಾಳ ದಿನ. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಕ್ಕ ನಂತರ ಒಂದು ಕೆಲಸ ಮಾಡುವಂತ, ನಿರ್ಮಾಣ ಮಾಡುವಂತಹ ಒಂದು ವಾತಾವರಣ ನಿರ್ಮಾಣವಾಗಬೇಕು. ಅದಾಗಿಲ್ಲ ಅನ್ನೋದು ನಮ್ಮ ವೈದ್ಯರ ಕಳಕಳಿಯ ವಿನಂತಿ. ಏನಂತಂದ್ರೆ, ಹಾಸ್ಪಿಟಲ್ಗಳಲ್ಲಿ ನಾವೆಲ್ಲ ಕೆಲಸ ಮಾಡ್ತಿರ್ತೀವಿ, ನರ್ಸ್ಗಳು ಕೆಲಸ ಮಾಡ್ತಿರ್ತೀವಿ.